Is Kids Channel. Please like, share, and subscribe.
ಪುಟ್ಟ ಚಿಂಪ್ ಮತ್ತು ಮರದ ಮನೆ. ಒಮ್ಮೆ ಕಾಡಿನಲ್ಲಿ ಸುಂದರವಾದ ಮರದ ಮನೆಯೊಳಗೆ ಚಿಂಪಾಂಜಿಯ ಕುಟುಂಬವು ವಾಸವಿತ್ತು. ಅಮ್ಮ ಮತ್ತು ಅಪ್ಪ ಚಿಂಪ್ ಒಟ್ಟಿಗೆ ಸೇರಿ ಮನೆಯನ್ನು ನಿರ್ಮಿಸಿದ್ದರು. ಬೆಳಗ್ಗೆ ಸೂರ್ಯ ಉದಯಿಸಿದ ನಂತರ ಅಮ್ಮ ಚಿಂಪ್ ಬೆಳಗ್ಗೆ ಬೇಗ ಎದ್ದು ಬಂದು ಬೇಬಿ ಚಿಂಪ್ ಅನ್ನು ನಿದ್ರೆಯಿಂದ ಎಚ್ಚರಗೊಳಿಸಿತು. ಬೇಬಿ ಚಿಂಪ್ ಬೆಳಗಿನ ಸಮಯದಲ್ಲಿ ಏಳಲು ಸೋಮಾರಿಯಾಗಿದ್ದ. ನಂತರ ಅವನ ತಾಯಿ ಬಂದು ಎಬ್ಬಿಸಿದ ಮೇಲೆ ಬೇಬಿ ಚಿಂಪ್ ತನ್ನ ಹಾಸಿಗೆಯಿಂದ ಹೊರಬಂದು ಶೌಚಾಲಯಕ್ಕೆ ಹೋದನು. ಸ್ವಲ್ಪ ಸಮಯದ ನಂತರ ಬೇಬಿ ಚಿಂಪ್ ಹಲವಾರು ಬಾರಿ ಮರವನ್ನು ಮೇಲಕ್ಕೆ ಏರುವುದು ಮತ್ತು ಕೆಳಕ್ಕೆ ಇಳಿಯುವುದು ಮಾಡಿತು. ಇದು ಚಿಂಪಾಂಜಿಯು ದಿನನಿತ್ಯ ಮಾಡುವ ತರಬೇತಿಯ ಒಂದು ಭಾಗವಾಗಿತ್ತು. ನಂತರ ಅವನು ಹಲ್ಲುಜ್ಜುತ್ತಾ ಸ್ನಾನ ಮಾಡಿದನು. ಮಮ್ಮಿ ಚಿಂಪ್ಗೆ ತನ್ನ ಕಿವಿಗಳನ್ನು ಸರಿಯಾಗಿ ತೊಳೆಯಲು ಬೇಬಿ ಚಿಂಪ್ ನೆನಪಿಸಿದನು. ಆದರೆ ಅದನ್ನು ಅವನು ಯಾವಾಗಲೂ ಮರೆಯುತ್ತಿದ್ದನು. ಸ್ನಾನ ಮಾಡಿ ಮುಗಿಸಿದ ನಂತರ ಮಮ್ಮಿ ಚಿಂಪ್ ಶಾಲೆಯ ಸಮವಸ್ತ್ರವನ್ನು ತೊಡಿಸಿ ಬೇಬಿ ಚಿಂಪ್ ಅನ್ನು ತಯಾರು ಮಾಡಿತು. ಅಷ್ಟರ ಹೊತ್ತಿಗೆ ಡ್ಯಾಡಿ ಚಿಂಪ್ ತನ್ನ ಬೆಳಗ್ಗಿನ ಕೆಲಸದಿಂದ ಹಿಂತಿರುಗಿ ತನ್ನ ಮಗ ಮತ್ತು ಹೆಂಡತಿಯನ್ನು ಸ್ವಾಗತಿಸಿದ್ದನು. ಅವರೆಲ್ಲರೂ ಒಟ್ಟಿಗೆ ಸೇರಿ ಉಪಾಹಾರ ಸೇವಿಸಿದರು. ಊಟ ಎಲ್ಲ ಮುಗಿದ ನಂತರ ಬೇಬಿ ಚಿಂಪ್ ಜಂಗಲ್ ಶಾಲೆಗೆ ಹೋದನು. ಅವನು ತಮ್ಮ ಶಾಲಾ ಸ್ನೇಹಿತರೊಂದಿಗೆ ಸೇರಿ ಇಡೀ ದಿನ ಅಧ್ಯಯನ ಮಾಡಿದನು ಮತ್ತು ಸಂತೋಷದಿಂದ ಆಡಿದನು. ಸಂಜೆಯಾದ ನಂತರ ಬೇಬಿ ಚಿಂಪ್ ಮತ್ತೆ ತನ್ನ ಮರದ ಮನೆಗೆ ಹಿಂತಿರುಗಿದನು. ಅವನು ತನ್ನ ಮನೆಯ ಪಕ್ಕದಲ್ಲಿದ್ದ ಚಿಂಪ್ ಸ್ನೇಹಿತರೊಂದಿಗೆ ಆಟ ಆಡುತ್ತಿದ್ದನು ಮತ್ತು ಹತ್ತಿರದಲ್ಲಿದ್ದ ಮರಗಳಿಗೆ ಜಿಗಿಯುವುದು ಮತ್ತು ನೇತಾಡುತ್ತಿದ್ದನು. ಊಟ ಮುಗಿಸಿದ ನಂತರ ಡ್ಯಾಡಿ ಚಿಂಪ್ ಬೇಬಿ ಚಿಂಪ್ ಅನ್ನು ಹಾಸಿಗೆಯ ಮೇಲೆ ಮಲಗಿಸಿ ಕಥೆಗಳನ್ನು ಓದಲು ಕುಳಿತುಕೊಂಡನು. ಬೇಬಿ ಚಿಂಪ್ ತನ್ನ ತಂದೆಯ ಕಥೆಯನ್ನು ಕೇಳುತ್ತಾ ಒಣಹುಲ್ಲಿನ ಹಾಸಿಗೆಯ ಮೇಲೆ ನಿದ್ದೆಗೆ ಜಾರಿದನು. ಈ ಕಥೆಯಲ್ಲಿ ಬೇಬಿ ಚಿಂಪಾಂಜಿಯು ಹೇಗೆ ತನ್ನ ಕುಟುಂಬದೊಂದಿಗೆ ಜೀವನ ನಡೆಸುತ್ತದೆ ಎಂಬುದರ ಸಾರಾಂಶವಿದೆ.
Thank you for watching.